ನೋಡ ಯು ಐ ಸಿನಿಮಾ ನೋಡಾದ್ಮೇಲೆ ನಂಗೆ ಹೆಂಗಾಗಿದೆ ಅಂದ್ರೆ ಯಾವ ಮ್ಯಾಜಿಕ್ ಮಾಡಕ್ ಹೋದ್ರು ನಂಗೆ ಯು ಐನೇ ಜ್ಞಾಪಕ ಆಗುತ್ತೆ ಒಂದ್ಸಲ ನಿಮಗ್ ತೋರಿಸ್ಬಿಡ್ತೀನಿ ನೋಡಿ ನಮ್ಮ ಬ್ರೈನ್ ಯಾವಾಗ್ಲೂ ಈ ತರ ನೀಟ್ ಆಗಿರುತ್ತೆ ಬ್ಯಾಡದೇ ಇರೋ ವಿಷಯಗಳನ್ನ ಹಾಕೊಂಡು ಈ ತರ ಲಾಕ್ ಮಾಡ್ಕೋತೀವಿ ಲಾಕ್ ಇದೆಯಾ ಇಲ್ವಾ ಏ ಎಲ್ರ ಆನ್ಸರ್ ಇದೆಯಾ ಇಲ್ವಾ ಆಯ್ತೆ ಮತ್ತೆ ನಮಗ್ ಸಿಗದೆ ಇರೋದ್ರ ಬಗ್ಗೆನೇ ತುಂಬಾ ತಲೆ ಕೆಡ್ಸ್ಕೊಂಡು ಮತ್ತೆ ಲಾಕ್ ಮಾಡ್ಕೋತೀವಿ ಲಾಕ್ ಇದೆಯಾ ಇಲ್ವಾ ಆಯ್ತೆ ಆದ್ರೆ ನಮ್ಮ ಬ್ರೈನ್ ಸೊಲ್ಯೂಷನ್ ಇರುತ್ತೆ ಆ ಸೊಲ್ಯೂಷನ್ ನಾವು ಹುಡ್ಕೊಳ್ಳಲ್ಲ ಮತ್ತೆ ತಲೆ ಕೆಡ್ಸ್ಕೋತೀವಿ ಮತ್ತೆ ತಲೆ ಕೆಡಸ್ಕೋತೀವಿ ಬರೀ ಲಾಕಿಂಗ್ ಅಲ್ಲೇ ನಮ್ಮ ಲೈಫ್ ನ ಲಾಕ್ ಮಾಡಿಟ್ಕೊಂಡಿರ್ತೀವಿ ಅದನ್ನ ಅನ್ಲಾಕ್ ಮಾಡೋದು ಹೆಂಗೆ ಅಂತ ಯುವ ಹೇಳಿದ್ದಾರೆ ಸೊ ನೀವೆಲ್ಲ ನೋಡ್ಬೇಕು ಅಂತ ಕೇಳ್ಕೊತೀನಿ ಇಲ್ಲಿ ಲಾಕ್ ಇದೆಯಾ ಇಲ್ವಾ ನಾ ಯುವ ಓಕೆ ಅನ್ಲಾಕ್ ಈಗ ಮಾಡಿದ್ದು ಇರೋ ಮ್ಯಾಜಿಕ್ ಈಗ ಮಾಡ್ತಾ ಇರೋದು ನಾನೇ ಪ್ರಿಪೇರ್ಡ್ ಮಾಡಿ ಪ್ರಿಪೇರ್ ಮಾಡಿರೋ ಮ್ಯಾಜಿಕ್ ಮ್ಯಾಜಿಕ್ ನೇಮ್ ಬಂದು ಎ ಟು ಯು ಐ ಅನ್ಬಿಟ್ಟು ಸೊ ಆ ಮ್ಯಾಜಿಕ್ ಗೆ ಒಂದೇ ಒಂದ್ ನಿಮಿಷ ಗುರುಗಳು ಬರ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ ಹೌದು ಗುರುಗಳೇ ಗುರುಗಳೇ ಇದು ಸೀಕ್ರೆಟ್ ನೀವು ನೋಡಬಾರದು ಒಂದ್ ಸ್ಟೆಪ್ ಮುಂದೆ ಗುರುಗಳೇ ಒಬ್ರು ಈಕರ ಬನ್ನಿ ಒಬ್ಬರು ಆಕ್ರೆ ಸೊ ಈ ಮ್ಯಾಜಿಕ್ ಬಂದು ವೆರಿ ಸಿಂಪಲ್ ಜಸ್ಟ್ ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಷ್ಟೇ ಐ ಪ್ರಿಪೇರ್ಡ್ ಯೋಡಿ ಆಲ್ರೆಡಿ ಎರಡ್ ಸಾವಿರದ ನಲವತ್ತರಲ್ಲಿ ಗುರುಗಳು ಕರ್ಕೊಂಡೋಗಿದ್ದಾರೆ ಬಟ್ ನಂಗೆ ಎರಡ್ ಸಾವಿರದ ನಲ್ವತ್ತಕ್ಕೆಲ್ಲ ಕರ್ಕೊಂಡು ಹೋಗಕ್ಕಾಗಲ್ಲ ಟೈಮ್ ಟ್ರಾವೆಲ್ ಮಾಡಿ ಬರೀ ಐದು ನಿಮಿಷಕ್ಕೆ ಕರ್ಕೊಂಡು ಹೋಗ್ಬೋದು ಹೇಗೆ ಅಂತ ಹೇಳ್ತೀನಿ ಕೇಳಿ ಗುರುಗಳು ಐದು ನಿಮಿಷ ಬಿಟ್ಟು ಓಕೆ ಎಸ್ ಗುರುಗಳೇನೋ ಒಂದು ಕೊಡ್ತಾ ಇದ್ದೀನಿ ಪ್ಲೀಸ್ ಓಪನ್ ಮಾಡ್ಬೇಡಿ ಗುರುಗಳೇ ಸೊ ಐದ್ ನಿಮಿಷ ಬಿಟ್ಬಿಟ್ಟು ನೀವೇನೋ ಚೂಸ್ ಮಾಡ್ತೀರಾ ನೀವೇನು ಚೂಸ್ ಮಾಡ್ತೀರಾ ಅನ್ನೋದನ್ನ ಆಲ್ರೆಡಿ ನಾನು ಅಲ್ಲಿ ಬರ್ದು ಕೊಟ್ಬಿಟ್ಟಿದೀನಿ ಸೊ ಇಲ್ಲೇನಿದೆ ಎ ಆಫ್ ಡೈಮಂಡ್ ಇದೆ ಇಲ್ಲೂ ಎ ಆಫ್ ಡೈಮಂಡ್ ಇದೆ ಹಿಂದೆ ಹಿಂದೆ ಕಾರ್ಡ್ ಕಾರ್ಡಲ್ಲೂ ಇದೆ ಇಲ್ಲಿ ಎ ಆಫ್ ಸ್ಪೇಸ್ ಇದೆ ಅಲ್ಲೂ ಕೂಡ ಎ ಆಫ್ ಸ್ಪೇಸ್ ಇದೆ ತೋರ್ಸಪ್ಪ ನೀಟಾಗಿ ಎ ಆಫ್ ಸ್ಪೇಸ್ ನಾ ಓಕೆ ಫುಲ್ ತೋರಿಸು ಎರಡನ್ನೂ ಬೇರೆ ಬೇರೆ ಕೈಯಲ್ಲಿ ತೋರ್ಸು ಆ ಅಷ್ಟೇ ಓಕೆನಾ ಇಲ್ಲಿ ಎ ಆಫ್ ಕ್ಲಬ್ ಇದೆ ಅಲ್ಲೂ ಎ ಆಫ್ ಕ್ಲಬ್ ಇದೆ ಇಲ್ಲಿ ಎ ಆಫ್ ಆರ್ಟ್ ಇದೆ ಇಲ್ಲೂ ಎ ಆಫ್ ಆರ್ಟ್ ಇದೆ ಗುರುಗಳೇ ಈ ನಾಲ್ಕು ಕಾರ್ಡ್ ಅಲ್ಲಿ ಯಾವ್ದೋ ಒಂದೇ ಕಾರ್ಡ್ ಚೂಸ್ ಮಾಡೋದು ನೀವು ಬಟ್ ಪ್ರತಿ ಕಾರ್ಡ್ ಒಂದೊಂದು ಗಿಫ್ಟ್ ಇದೆ ನೀವ್ ಯಾವ ಗಿಫ್ಟ್ ಇದ್ ಮಾಡಿದ್ರು ಆ ಗಿಫ್ಟ್ ಪ್ರೀತಿಯಿಂದ ನಾವೆಲ್ಲರೂ ಕೊಡ್ತೀವಿ ನೀವು ತಗೋಬೇಕು ಸೊ ಎಲ್ಲಿ ಬೇಕಾದ್ರೂ ಸ್ಟಾಪ್ ಹೇಳ್ಬೋದು ಗುರುಗಳೇ ನೀವೆಲ್ ಸ್ಟಾಪ್ ಹೇಳ್ತೀರೋ ಅಲ್ಲಿ ಸ್ಟಾಪ್ ಮಾಡ್ತೀನಿ

ಅಲ್ಲ ಇಲ್ಲ ನನ್ಗೆ ನೀವ್ ಯಾವ್ದು ಚೂಸ್ ಮಾಡಿದ್ರು ಓಕೆ ಬಟ್ ನೀವ್ ಚೂಸ್ ಮಾಡೋದು ಆಲ್ರೆಡಿ ನನ್ ಕೈಯತ್ರ ಕೊಟ್ಟಿರೋದು ಅಲ್ಲಲ್ಲ ಇವಾಗ ಇದು ಇದರಲ್ಲಿ ಯಾವ್ದು ನಾನ್ ಚೂಸ್ ಮಾಡ್ತೀನಿ ನಿಮ್ಗೆ ಕನ್ಫ್ಯೂಷನ್ ಇದೆ ಆ ನೀವ್ ಯಾವ್ದು ಚೂಸ್ ಮಾಡಿದ್ರು ನನ್ಗೆ ಓಕೆ ಬಟ್ ನೀವ್ ಚೂಸ್ ಮಾಡೋದು ನಾನ್ ಕೈಯಲ್ಲಿ ಕೊಟ್ಟಿರೋದೆ ಇವು ನಾಲ್ಕರಲ್ಲಿ ನೀವ್ ಯಾವ್ದಾದ್ರು ಚೂಸ್ ಮಾಡ್ಬೋದು ಗುರುಗಳೇ ಹಿಂಗೆ ತೋರಿಸ್ಬಿಡ್ತೀನಿ ಕನ್ಫ್ಯೂಷನ್ ಓಕೆ ಇದೇ ಚೂಸ್ ಮಾಡಿ ಓಕೆ ಇದಲ್ವಾ ಗುರುಗಳೇ ಈ ಮೂರು ಕೂಡ ಕೆಳಗಡೆ ಇಡ್ತಾ ಇದ್ದೀನಿ ಸೊ ನೀವ್ ಯಾವ ಚೂಸ್ ಮಾಡಿದೀರಾ ಅನ್ನೋದನ್ನ ತೋರಿಸ್ತಾ ಇದೀನಿ ತೋರಿಸ್ಬೋದ ಗುರುಗಳ ತೋರಿಸಿ ತೋರಿಸಿ ಚೂಸ್ ಮಾಡಿರೋದು ಎ ಆಫ್ ಹಾಟ್ ಎ ಆಫ್ ಹಾರ್ಟ್ ನ ಚೂಸ್ ಮಾಡಿದ್ದಾರೆ ಈಗ ಎ ಆಫ್ ಆರ್ಟ್ ಇಂದ ಏನ್ ಗಿಫ್ಟ್ ಇದೆ ಆ ಗಿಫ್ಟ್ ಕೊಡ್ಬೋದ ನಾನು ಅವರ ನಮ್ಗೆಲ್ಲರಿಗೂ ಗಿಫ್ಟ್ ಕೊಟ್ಟಿದ್ದಾರೆ ಆಲ್ರೆಡಿ ನಮ್ಗಲ್ಲ ಇಡೀ ಇಂಡಿಯಾ ಗಿಫ್ಟ್ ಕೊಟ್ಟಿದ್ದಾರೆ ಸೊ ಎ ಆಫ್ ಆರ್ಟ್ ಗಿಫ್ಟ್ ಒಂದ್ ನಿಮಿಷ ಎ ಆಫ್ ಆರ್ಟ್ ಇಂದ ಏನ್ ಗಿಫ್ಟ್ ಇದೆ ಮುಂಚೆ ಬೇರೆ ಏನೇನು ಗಿಫ್ಟ್ ನೋಡ್ಕೋಬ್ರಣ್ಣ ಒಂದು ವೇಳೆ ಗುರುಗಳು ಎ ಆಫ್ ಡೈಮಂಡ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಕ್ತಿತ್ತು ಗಾಡ್ ಈಸ್ ಗಾಡ್ ಗಾಡ್ ಇಸ್ ಗ್ರೇಟ್ ನಾವು ಪ್ರಿಂಟ್ ಮಾಡಿರೋ ಗಾಡ್ ಯಾಕೆ ಚಪ್ಪಳ ಒಳಗಿರೋ ಜೋರಾಗಿ ಹೊಡಿಬೇಕಪ್ಪ ಆ ತರ ಸಿಂಪಲ್ ಆಗಿ ಹೊಡಿಬಾರುರುಗಳು ಎ ಆಫ್ ಕ್ಲಬ್ ಚೂಸ್ ಮಾಡಿದ್ರೆ ಅವ್ರಿಗೆ ಸಿಕ್ತಿತ್ತು ಇಂಟೆಲಿಜೆನ್ಸ್ ಇಡೀ ವರ್ಲ್ಡ್ಗೆ ಅವರೇ ಇಂಟೆಲಿಜೆನ್ಸ್ ಕೊಟ್ಟಿದ್ದಾರೆ ಇದ್ಯಾಕೆ ಒಂದು ವೇಳೆ ಅವರೇನಾರು ಎ ಆಫ್ ಸ್ಪೇಸ್ ಚೂಸ್ ಮಾಡಿರೋ ಅವ್ರಿಗೆ ಸಿಗ್ತಾ ಇತ್ತು ಗೋಲ್ಡ್ ಇಡೀ ಗೆ ಗೊತ್ತಿದೆ ಅವ್ರ ಕ್ಯಾರೆಕ್ಟರ್ ಗೋಲ್ಡ್ ಅಂದ್ಬಿಟ್ಟು ಇದ್ಯಾಕೆ ಯಾಕೆ ಫೈನಲಿ ಗುರುಗಳು ಚೂಸ್ ಮಾಡಿರೋದು ಎ ಆಫ್ ಹಾರ್ಟ್ ಓಕೆ ಎ ಆಫ್ ಹಾರ್ಟ್ ಇಲ್ಲಿದೆ ಗುರುಗಳು ಚೂಸ್ ಮಾಡಿದ್ದಾರೆ ನೋಡಿ ಇದು ವಿಷಯ ಏನು ಅಂತ ಹೇಳ್ಬಿಡ್ತೀನಿ ಗುರುಗಳು ಯುವ ಐನೇ ಚೂಸ್ ಮಾಡ್ತಾರೆ ಅಂತ ನಂಗೆ ಮೊದ್ಲೇ ಗೊತ್ತಿತ್ತು ಸಾರಿ ಗುರುಗಳೇ ಅಲ್ಲೇನೋ ಗುರುಗಳು ಯುವ ಐನೇ ಚೂಸ್ ಮಾಡ್ತಾರೆ ಅಂತ ನಂಗೆ ಮೊದ್ಲೇ ಗೊತ್ತಿತ್ತು ಅವ್ರ ಕೈಯಲ್ಲಿ ಆಲ್ರೆಡಿ ಯು ಐ ಅಂತ ಬರ್ದುಕೊಟ್ಟಿದ್ದೀನಿ ನೋಡಿ ಗುರುಗಳ ಸೊ ಇವು ಅಂತ ಬರ್ತಿದ್ನಲ್ಲ ಓಕೆ ದಟ್ಸ್ ಓಕೆ ನೋಡಿ ಇಲ್ಲಿ ಫುಲ್ಲು ಖಾಲಿ ಇದೆ ಇಲ್ಲೂ ತೋರಿಸ್ತಾ ಇದ್ದೀನಿ ಇಲ್ಲೂ ತೋರಿಸ್ತಾ ಇದ್ದೀನಿ ಇದ್ರ ಒಳಗಡೆಗೆ ನಾನು ಈ ಟಿ ಶರ್ಟ್ ಹಾಕ್ತಾ ಇದ್ದೀನಿ ಒನ್ ಟೂ ತ್ರೀ ಎಲ್ರು ಹೇಳಿ ಜೈ ಕಲ್ತಿ ಭಗವಾನ್ ಗುರುಗಳೇ ಏನಿದೆ ನೋಡಿ ನೀವೇ ಈ ಮ್ಯಾಜಿಕ್ ನಿಜವಾಗ ನಾ ಮಾಡಿದ್ದಲ್ಲ ಗುರುಗಳು ಮಾಡ್ತಾ ಇರೋದು ಈ ಮ್ಯಾಜಿಕ್ ಅದಕ್ಕೋಸ್ಕರ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಸೊ ಗುರುಗಳೇ ಇದು ಕಣ್ಣೀರು ಉಪೇಂದ್ರ ಏನಾದ್ರು ಯು ಐ ಸಿನಿಮಾ ನೋಡಿದ್ರೆ ಹೇಗೆ ಹೇಳ್ತಾರೆ ಅನ್ನೋದು ಒಂದು ಚಿಕ್ಕದು ಒಂದು ಲೈನ್ ಇದೆ ಹೇಳ್ಬೋದ ಗುರುಗಳೇ ಹಾಲ್ ಕೊಡೋ ಹಸು ಬಂದ್ರೆ ಐ ಎ ಅಂತೀರಾ ಹಣ ಹೊಡೆಯೋ ಪೊಲಿಟಿಷಿಯನ್ ಬಂದ್ರೆ ಜೈ ಜೈ ಅಂತೀರಾ ಇವೆರಡರ ಮಧ್ಯ ವ್ಯತ್ಯಾಸ ತಿಳ್ಕೊಂಡು ಹೆಂಗಿರ್ಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ಯು ಐ ನೋಡೆ ನೋಡ್ತೀರಾ ಐ ಆಲ್ರೆಡಿ ವಾಚ್ ಇಟ್ ಐ ಆಲ್ರೆಡಿ ಲೈಕ್ ಇಟ್ ಡೋಂಟ್ ಮಿಸ್ ಟು ವಾಚ್ ಇಟ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಶ್ರೀಕಾಂತ್ ಸರ್ಗೆ ಗೆ ಲೋಕನಾಥ್ ಸರ್ ಗೆ ಪ್ರತಿಯೊಬ್ಬರಿಗೂ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಚಿಕ್ಕ ರಿಕ್ವೆಸ್ಟ್ ಇದೆ ಒಂದು ಸೈನ್ ಬೇಕಾಗಿತ್ತು ನಿಮ್ದು ನೆನ್ತೀನಿ ಆಮೇಲೆ ಸೈನ್ ಬಂದಿರುತ್ತೆ ಅದ್ರಲ್ಲಿ ಒಂದ್ಸರು ಮಾಡ್ಬಿಡಿ ಗುರುಗಳೇ ನನ್ತರ ಗುರುಗಳ ಆ ನೋಡಿ ನಿಮ್ಮನ್ನೇ ತೋರಿಸಿ ಹೇಳ್ತಾ ಇದ್ದೀನಿ